ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಸಂವಿಧಾನ ದಿನಾಚರಣೆ ಅಂಗವಾಗಿ ಸರ್ಜಾಪುರದ ವಿವಿಧ ಶಾಲೆಯ ಮಕ್ಕಳು ಸಾಮೂಹಿಕವಾಗಿ ಸಂವಿಧಾನದ ಪೀಠಿಕೆಯ ಪ್ರತಿಜ್ಞಾ ವಿಧಿಯನ್ನು ಓದಿದ್ರು. ಇನ್ನು ಈ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ ವೀಣಾ ಮುನಿಯಲ್ಲಪ್ಪ ಮಾತನಾಡಿ, ದೇಶದ ಪ್ರತಿಯೊಬ್ಬ ನಾಗರಿಕರ ಸಮಾನತೆ, ಮೂಲಭೂತ ಹಕ್ಕು ಹಾಗೂ ಕರ್ತವ್ಯಗಳನ್ನು ಸಂವಿಧಾನದ ಮೂಲಕ ನಮಗೆ ನಾವೇ ಸಮರ್ಪಿಸಿಕೊಂಡಿದ್ದೇವೆ. ಹಾಗಾಗಿ ಇದು ಪ್ರತಿಯೊಬ್ಬರಿಗೂ ತಿಳಿಯಬೇಕಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಎಸ್ ಎಂ ಶ್ರೀನಿವಾಸ್, ಮಮತಾ ರಮೇಶ್, ಕಲಾವತಿ ಮೂರ್ತಿ ಕುಮಾರ್, ಅರುಣಮ್ಮ, ಎಸ್ ಎ ಸತೀಶ್ ಕುಮಾರ್, ಅನಿಲ್ ಕುಮಾರ್, ಪಿಡಿಒ ಸುಭಾನಾ ಖಾನ್, ಸಿಬ್ಬಂದಿಗಳಾದ ಮುನಿರಾಜು, ಲಕ್ಷ್ಮಣ್, ಚಿನ್ನಪ್ಪ, ಲಕ್ಷ್ಮಿ, ಮುನಿಯಪ್ಪ ಹಾಗೂ ಮತ್ತಿತರರು ಹಾಜರಿದ್ದರು.
ಸರ್ಕ್ಯುಲರ್ ಬಂದಿರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡದಾದಂತಹ ಕಾರ್ಯಕ್ರಮಗಳನ್ನ, ಸ್ಪರ್ಧೆಯನ್ನ ಕೊಡುವುದರ ಮೂಲಕ ಈ ಒಂದು ಹಬ್ಬವನ್ನು ಗೌರವ ಸಂವಿಧಾನದಿಂದಲೇ ನಾವು ಬದುಕ್ತಾ ಇದ್ದೀವಿ. ಸಂವಿಧಾನವೇ ನಮಗೆ ದಾರಿದೀಪ, ಬೆಳಕು ಅನ್ನುವಂತಹ ಒಂದು ಪರಿಕಲ್ಪನೆ ನಿಮ್ಮಲ್ಲಿ ಬರಬೇಕು. ಮುಂದಿನ ದಿನಗಳಲ್ಲಿ ಸಮಾಜ ಪ್ರತಿಯೊಂದು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಸಂವಿಧಾನದ ಅಡಿಯಲ್ಲೇನೆ ನಿಮಗೆಲ್ರಿಗೂ ಅವರು ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಈ ದೇಶದ ಪ್ರಜೆಗಳಾಗುವಂಥವ್ರು, ಪ್ರಧಾನಿ ಆಗುವಂಥವ್ರು, I A S I P S ಆಗುವಂಥವ್ರು, ಡಾಕ್ಟರ್ ಆಗುವಂಥವ್ರು, ನಿಮ್ಮಂತಹ ಮುಗ್ಧ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನ ಸಂವಿಧಾನ ಮೂಲಕವಾಗಿ ನಾವು ಅರ್ಪಣೆ ಮಾಡಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಮರಣವನ್ನ ಹೊಂದಿದ್ದಾರೆ. ದಯಮಾಡಿ ತಾವೆಲ್ಲರೂ ಸಹ ಒಂದು ನಿಮಿಷಗಳ ಕಾಲ ಒಂದು ಮೌನ. ಹಾ ನಮ್ಮ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಈ ದಿನ ನಾವು ಸಂವಿಧಾನವನ್ನು ಅಂಗೀಕರಿ ಅಂಗೀಕರಿಸುವಂತಹ ದಿನ. ಈ ದಿನ ನಮಗೆ ಸಂವಿಧಾನ ಬರೆದಿದ್ರೆ ನಾವೆಲ್ಲ ಎಲ್ಲೋ ಇರಬೇಕಾಗಿತ್ತು.
ನಮ್ಮ ಅಂಬೇಡ್ಕರ್, ಭಾರತ ರತ್ನ ನಮ್ಮ ಅಂಬೇಡ್ಕರ್ ಅವರು ನಮಗೆ ಈ ಸಂವಿಧಾನವನ್ನು ತಂದುಕೊಟ್ಟು ಈಗ ನಾವು ಪ್ರಥಮ ಪ್ರಜೆ, ಈ ಸರ್ಜಾಪುರ ಪ್ರಜಾ ಪ್ರಥಮ ಪ್ರಜೆ ಅನಿಸ್ಕೊಳ್ಳೋದಕ್ಕೆ ಈ ಸಂವಿಧಾನ ಒಂದು ಕಾರಣ. ಅವರಿಗೆ ನಾನು ತುಂಬ ಚಿರಋಣಿಯಾಗಿರುತ್ತೇನೆ. ಈ ದಿನ ನಾವು ಈ ಸಂವಿಧಾನ ದಿನವನ್ನು ನಮ್ಮ ಗ್ರ ಸರ್ಜಾಪುರ ಗ್ರಾಮ ಪಂಚಾಯತಿ ಮುಂದೆ ಆಚರಣೆ ಮಾಡ್ತಿದ್ರೆ ತುಂಬ ಸಂತೋಷ ಸಂತೋಷವಾಗ್ತಿದೆ. ಎಲ್ಲರಿಗೂ ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ.
ಭೀಮ್ ಜೈ ಭೀಮ್, ಜೈ ಭೀಮ್, ಬೋಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕಿ. ಮೊದಲಿಗೆ ವೇದಿಕೆ ಮೇಲಿರುವ ನಮ್ಮ ಮಾಜಿ ಅಧ್ಯಕ್ಷರೇ, ಹಾಲಿ ಅಧ್ಯಕ್ಷರೇ, ಹಾಲಿ ಉಪಾಧ್ಯಕ್ಷರೇ, ಮಾಜಿ ಉಪಾಧ್ಯಕ್ಷರೇ ಹಾಗೂ ಸಿಬ್ಬಂದಿ ವರ್ಗ, ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ಎಲ್ಲ ಶಿಕ್ಷಕರು, ಎಲ್ಲರಿಗೂ ಸಂವಿಧಾನ ದಿನ ಇವತ್ತು ಅಂತ ಎಲ್ರಿಗೂ ಗೊತ್ತಾಗಿದೆ ಅಲ್ಲ ಮಕ್ಕಳ? ಎಲ್ಲರಿಗೂ ಶುಭಾಶಯಗಳು. ಏನೇನು ಹಿಡ್ಕೊಂಡಿದ್ದೀರಾ ನೀವೆಲ್ಲ? ಆ ಅಲ್ಲ ಕಣ್ರೋ, ನಿಮ್ ಕೈಯಲ್ಲಿರೋದೇನೋ? ಆ ಆ ಹಕ್ಕುಗಳು. ಎಲ್ಲಿಂದ ಬಂತು ಈ ಹಕ್ಕುಗಳು? ಸಂವಿಧಾನ ಯಾರು ಬರೆದ್ರು? ಯಾರಿಗೋಸ್ಕರ ಬರೆದಿದ್ದು? ಮಕ್ಕಳಿಗೋಸ್ಕರ ಅಲ್ಲ, ಇಡೀ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೋಸ್ಕರ ಬರೆದಂತಹ ಸಂವಿಧಾನ. ನಾವೆಲ್ಲರೂ ತುಂಬಾ ಹೆಮ್ಮೆ ಪಡಬೇಕು ಮಕ್ಕಳ. ಯಾಕಂದ್ರೆ ಇದೊಂದು ಸಂವಿಧಾನ ಅನ್ನೋದು ದೊಡ್ಡ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಇಡೀ ವಿಶ್ವದಲ್ಲೇ ಪವಿತ್ರವಾದ ಗ್ರಂಥ ಅಂತಾನೆ ನಿರೂಪಣೆ ಮಾಡಿದೆ. ಇವತ್ತು ನಾವು ಸಂವಿಧಾನ ಇರೋದಕ್ಕೆ ಅದರಲ್ಲಿರುವಂತಹ ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳನ್ನು ನಾವು ಯಾವ ರೀತಿ ಪಡ್ಕೋಬೇಕು, ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಅವ್ರು ಕೊಟ್ಟಿದ್ದಕ್ಕೆ ಇವತ್ತು ನಾವಿಲ್ಲಿ ನಿಂತಿರೋದು ಮಕ್ಕಳ. ಇಲ್ಲ ಅಂದಿದ್ರೆ ನಾವೆಲ್ಲ ಶೂನ್ಯ. ಹಾಗಾಗಿ ಈ ಸಂವಿಧಾನ ದಿನವನ್ನ, ಸಂವಿಧಾನದಲ್ಲಿರುವಂತಹ ಹಕ್ಕುಗಳನ್ನ ಕೇವಲ ಒಂದು ಎಲ್ಲಿ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸಿದ್ರೆ ಸಾಲದು. ಪ್ರತಿಯೊಬ್ರು ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಇದನ್ನ ತಿಳ್ಕೋಬೇಕು. ಪ್ರತಿಯೊಬ್ರು ಪೋಷಕರು ಅವ್ರ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ಈ ದೇಶದ ಆಸ್ತಿ ಮಕ್ಕಳು, ಈ ಮಕ್ಕಳಿಂದನೇ ಮುಂದೆ ದೇಶ ನಡಿಬೇಕು ಅಂದ್ರೆ ನಾವೆಲ್ಲರೂ ಸಂವಿಧಾನದಲ್ಲಿರುವಂತಹ ಒಂದೊಂದು ಪದವನ್ನು ಕೂಡ ನಾವು ಅರಿದು ಕುಡಿಬೇಕು, ನಾವೆಲ್ಲ ತಿಳ್ಕೋಬೇಕು. ಇದನ್ನ ಶಿಕ್ಷಕರು ಮತ್ತು ಪೋಷಕರು ಪ್ರತಿಯೊಬ್ರು ಇದನ್ನ ಪಾಲಿಸ್ತೀರಾ ಅಂತ ಹೇಳ್ತಾ ಎಲ್ಲರಿಗೂ ಈ ವೇದಿಕೆ ಮೇಲೆ ನನಗೊಂದು ಅವಕಾಶ.
बोलो भारत माता के, बोलो भारत माता के. ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ.
ಇವಾಗ ಎಲ್ಲರೂ ಮಾತನಾಡಿದ್ದಾರೆ. ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರುಗಳು ಎಲ್ಲ ಮಾತಾಡಿದ್ದಾರೆ. ಬಾಬಾ ಸಾಹೇಬರು ವಿಚಾರ ಎಷ್ಟು ಹೇಳಿದ್ರೂ ಸಾಕಾಗಲಾರದು. ಯಾಕಂದರೆ ಆ ಮಹಾನ್ ನಾಯಕನಿಂದ ನಾವು ಈ ಒಂದು ಸಂವಿಧಾನ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಎಲ್ಲ ಒಂದು ಸಂವಿಧಾನ ಅಡಿಯಲ್ಲಿ ನಾವು ಈ ದಿನ ಸಾಗ್ತಾ ಇದ್ದೀವಿ. ಯಾಕಂದರೆ ಆ ಮಹಾನ್ ನಾಯಕ ನಮಗೆಲ್ಲ ಸಂವಿಧಾನ ಕೊಟ್ಟು ಒಂದು ದೊಡ್ಡ ಶಕ್ತಿಯನ್ನು ನಮ್ಗೆ ಬಿಟ್ಟೋಗಿದ್ದಾರೆ. ಆ ಸಾಹೇಬರು ಆಸೆ ಏನು ಗೊತ್ತಾ? ಎಲ್ಲ ಎಜುಕೇಷನ್ ಮಾಡಬೇಕು, ಮಕ್ಕಳೆಲ್ಲ ಓದಬೇಕು, ಚೆನ್ನಾಗಿ ಓದಿ ಒಂದು ಅವರ ಶಕ್ತಿತ್ವ ಅವರೇ ರೂಪಿಸ್ ರೂಪಿಸ್ಕೊಳ್ಬೇಕು ಅಂತ ಸಾಹೇಬರ ಆಸೆ. ಆ ಸಾಹೇಬರಿಗೋಸ್ಕರ ನಾ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಿಮ್ಮ ತಂದೆ ತಾಯಿಗೆ ಒಂದು ಗೌರವ ತಂದುಕೊಡುವಂಥ ಮುಖಾಂತರ ಅವ್ರಿಗೆ ಎಲ್ಲರಿಗೂ ಸಂವಿಧಾನದ ಶುಭಾಶಯಗಳು ಇರುತ್ತಾ ಮತ್ತೊಮ್ಮೆ ಬಲೋ ಭಾರತ್ ಮಾತಾಕಿ ಸಂವಿಧಾನ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಮಕ್ಕಳೇ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಲ್ಯದಲ್ಲಿದ್ದಾಗ ಅವರು ಏಳು ವರ್ಷ ಆಗಿದ್ದಾಗಲೇ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ಒಂದಲ್ಲ ಒಂದು ದಿನ ನಾನು ಒಂದು ಪುಸ್ತಕನ ನಾನು ಬರಿತೇನೆ, ಆ ಪುಸ್ತಕದಲ್ಲಿ ಎಲ್ಲರಿಗೂ ಕಟ್ಟ ಕಡೆ ಪ್ರಜೆ ಪ್ರಜೆಗಳಿಗೂ ಹಕ್ಕು ಸಿಗೋ ರೀತಿಯಲ್ಲಿ ನಾನು ಒಂದು ಪುಸ್ತಕವನ್ನು ಬರಿತೇನೆ ಅಂತ ತನ್ನ ತಂದೆ ತಾಯಿ ಮತ್ತು ಅತ್ತೆ ಆಗಿರ್ತಕ್ಕಂಥವ್ರು ಮತ್ತು ಅವರ ಬಳಗದವರೊಂದಿಗೆ ಒಂದು ಪ್ರತಿಜ್ಞೆಯನ್ನು ಸಹ ಅವ್ರು ಮಾಡ್ತಾರೆ. ಏಳು ವರ್ಷದ ಬಾಲಕನಾಗಿದ್ದಾಗ ಆ ಪ್ರತಿಜ್ಞೆ ಮಾಡಿದ ರೀತಿಯಲ್ಲಿ ಅವರು ಓದ್ತಾ ಓದ್ತಾ ಸುಮಾರು ಐವತ್ತಾರು ಸಾವಿರ ಪುಸ್ತಕಗಳನ್ನು ಅವರು ತನ್ನ ತಲೆಯಲ್ಲಿ ಓದಿ ತಲೆಯಲ್ಲಿ ಇಟ್ಕೊಂಡು ಆ ಅಡಿಯಲ್ಲಿ ಅವರು ಈ ಸಂವಿಧಾನ ಕರಡನ್ನು ಮಾಡಿ ಈ ಸಂವಿಧಾನವನ್ನು ನಮ್ಮ ಆವತ್ತಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಸಂವಿಧಾನವನ್ನು ಬುಕ್ಕನ್ನು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಸಮರ್ಪಣೆ ಮಾಡಿದಂಥ ಏಕೈಕ ವ್ಯಕ್ತಿ ವ್ಯಕ್ತಿ ಅನ್ನೋದಕ್ಕಿಂತ ಭಗವಂತ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂತಂದ್ರೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಬರೆದಿಲ್ಲ ಅಂತಂದ್ರೆ ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ತಾ ಇರ್ತಕ್ಕಂಥ ಉಪಾಧ್ಯಕ್ಷರಾಗಿ ಮಾತಾಡ್ತಕ್ಕಂಥ ಈ ಅಧಿಕಾರ ನಮ್ಗೆ ಸಿಗ್ತಾ ಇರಲಿಲ್ಲ. ಯಾಕಂತಂದ್ರೆ ಅವರು ಬರೆದಿರ್ತಕ್ಕಂಥ ಮೀಸಲಾತಿಯಲ್ಲಿ ಅವರ ಅಡಿಯಲ್ಲಿ ನಾನು ಇವತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅರ್ಹನಾಗಿರ್ತೇನೆ. ಹಂಗಾಗಿ ನಿಮ್ಮ ಮುಂದೆ ನಾನು ಈ ಎರಡು ಮಾತುಗಳನ್ನಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಅಂತ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಅವರು ಡಿಸೆಂಬರ್ ಆರು ಸತ್ತಾಗ ನೂರ ಹದಿಮೂರು ದೇಶಗಳು ತನ್ನ ದೇಶದ ಬಾವುಟಗಳನ್ನ ಕೆಳಗಿಳಿಸಿ ಅವರಿಗೆ ನಮನಗಳನ್ನು ಸಹ ಸಲ್ಲಿಸ್ತಾರೆ. ಅಂತ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸಂವಿಧಾನವನ್ನು ಉಳಿಸಿಕೊಳ್ಳತಕ್ಕ ತಕ್ಕಂತೆ ಒಂದು ಹಕ್ಕು. ಹಾಗಾಗಿ ಎಲ್ಲ ಮಕ್ಕಳು ಸಂವಿಧಾನವನ್ನು ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಸಂವಿಧಾನದ ಅಡಿಯಲ್ಲಿ ಎಲ್ಲ ನಿಮಗೆ ಬರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಎಲ್ಲ ಪ್ರಯತ್ನಗಳು ಮಾಡಿ I A S ಅಧಿಕಾರಿಗಳು, I P S ಅಧಿಕಾರಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳು ಆಗ್ಬಹುದು ಮುಂದಿನ ದಿನಗಳಲ್ಲಿ. ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ನಿಮ್ಮೆಲ್ಲರಿಗೂ ಕಟ್ಟ ಕಡೆ ಪ್ರಜೆಗಳಿಗೆ ಸಿಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮ್ಮ ಭಾರತ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಈ ಸಂವಿಧಾನ ಬೇರೆ ದೇಶಗಳವರು ನಮಗೆ ಇಂಥ ಸಂವಿಧಾನ ನಮಗಿಲ್ವಲ್ಲ ಅಂತ ಕೊರತು ಕೊರಗು ಇವತ್ತು ಸುಮಾರು ದೇಶಗಳವರು ಕೊರಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ದೇಶಕ್ಕೆ ಈ ಸಂವಿಧಾನ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಹಾಗಾಗಿ ಈ ಸಂವಿಧಾನ ಕಾರ್ಯಕ್ರಮವನ್ನು ಏನ್ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಭಾರತಕ್ಕೆ ಸಮರ್ಪಣೆ ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಸಂವಿಧಾನ ಸಮರ್ಪಣೆ ದಿನವನ್ನ ಅದ್ದೂರಿಯಾಗಿ ಮಾಡಬೇಕು ಮುಂದಿನ ದಿನಗಳಲ್ಲಿ. ಯಾಕಂತಂದ್ರೆ ತುರ್ತಾಗಿ ನಮಗೆ ಆ ಸರ್ಕಾರದಿಂದ ಇದು ಬಂದಿರೋದ್ರಿಂದ ಆ ಬಹಳ ಶಾರ್ಟ್ ಆಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಶಾಲಾ ಮಕ್ಕಳು ನಿಮ್ಮೊಂದಿಗೆ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಪಂಚಾಯತಿ ಮುಂಭಾಗದಲ್ಲಿ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ನಾವು ಬಹಳ ಅದ್ದೂರಿಯಾಗಿ ಈ ಸಂವಿಧಾನ ಸಮರ್ಪಣೆ ದಿನವನ್ನು ಅದ್ದೂರಿಯಾಗಿ ಮಾಡ್ತೇವೆ. ಹಾಗಾಗಿ ನಿಮ್ಮೆಲ್ರಿಗೂ ಸಂವಿಧಾನ ಸಮರ್ಪಣೆ ದಿನದ ಶುಭಾಶಯಗಳನ್ನ ಕೇಳ್ತಾ ನನಗೆ ಈ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಜೈ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ಸದಸ್ಯರು, ಸರ್ವ ಸರ್ವ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಹಾಲಿ ಸದಸ್ಯರು, ನಮ್ಮ ಪಿ ಡಿ ಒ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ನೆಚ್ಚಿನ ಮಕ್ಕಳಿಗೆ, ಶಿಷ್ಯ ಶಿಷ್ಯರುಗಳಿಗೆ ಸಂವಿಧಾನ, ಭಾರತ ಸಂವಿಧಾನದ ಶುಭಾಶಯ, ದಿನಾಚರಣೆಯ ಶುಭಾಶಯಗಳು.
ರಾಜೇಂದ್ರ ಪ್ರಸಾದ್ರವರಿಗೆ ಹಾಗೂ ಅವ್ರ ತಂಡಕ್ಕೆ ನಮ್ಮ ಪ್ರತಿಯೊಬ್ಬ ಪ್ರಜೆಯಿಂದನೂ ಅವರಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತು ಪ್ರತಿಯೊಬ್ಬ ಪ್ರಜೆನೂ ಈ ದೇಶದಲ್ಲಿ ಸಮಾನವಾಗಿ ಬದುಕಲಿಕ್ಕೆ ಬೆಳಕು ಅಂದರೆ ಸೂರ್ಯ ಯಾವ ರೀತಿ ಬೆಳಕನ್ನು ಕೊಡ್ತಾನೆ, ನಮ್ಮ ಬದುಕಲಿಕ್ಕೆ ಅಷ್ಟೊಂದು ಬೆಳಕನ್ನು ಕೊಟ್ಟು ಈ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಮೂಲ ಕರ್ತೃ ಲಿಖಿತ ರೂಪದಲ್ಲಿ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ದಿನ ಏನು ಸರ್ಕಾರದ ಆದೇಶ ಇತ್ತು, ಸಂವಿಧಾನದ ಪೀಠಿಕೆಯನ್ನು ಮತ್ತು ಸಂವಿಧಾನ ದಿನಾಚರಣೆ ಅಂತ ಆಚರಣೆ ಮಾಡಬೇಕಂತೇಳಿ ಇವತ್ತು ಶ ಸರ್ಕಾರಿ ಶಾಲೆಯ ಮಕ್ಕಳನ್ನು ಪಂಚಾಯತಿ ಮುಂಭಾಗದಲ್ಲಿ ಕರೆಸಿ ಇವತ್ತು ಸರ್ಜಾಪುರದಲ್ಲಿ ಬಹಳ ಶ್ರದ್ಧೆ ಭಕ್ತಿಗಳಿಂದ ಇವತ್ತು ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಶಿಕ್ಷಕ ವೃಂದಗಳು, ಮಕ್ಕಳು ಮತ್ತು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಹಾಗೂ ಸಿಬ್ಬಂದಿ ವರ್ಗ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಇಡೀ ದೇಶದ ಜನತೆಗೆ ಈ ಒಂದು ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಭಾವಿಸ್ತೀವಿ. ಯಾಕಂದರೆ ಅವರಿಲ್ಲಾಂದರೆ ಈ ದಿನ ನಾವು ಏನು ಈಗ ಈ ಒಂದು ಒಂದು ದೇಶದಲ್ಲಿ ರಾಜ ವ್ಯವಸ್ಥೆ ಓಡಾಡೋಕ್ಕಾಗಲಿ ಒಂದು ಸಂವಿಧಾನ ಇಲ್ಲ ಅಂತಂದರೆ ನಾವೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು. ಆ ಸಂವಿಧಾನ ಅಡಿಯಲ್ಲಿ ನೀವು ನಾವು ಈ ದಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳಾಗಿದ್ದೀವಿ. ಆ ಮಹಾನಾಯಕ ಬರೆದಂಥ ಸಂವಿಧಾನ ಈ ದೇಶ ದೇಶ ದೇಶಗಳಲ್ಲಿಯೂ ಕೂಡ ಅವ್ರಿಗೆ ಗೌರವ ಕೊಟ್ಟು ಒಂದು ಸಂವಿಧಾನ ಬರೆದ ಅಂತ ಈ ನಮಗೆ ದೇವರು ಅವರು ದೇವರೇ, ದೇವ್ ದೇವ್ರ ಥರ ಅಲ್ಲ, ದೇವರೇ ಒಂದು ದೇವರು ನಮ್ಗೆ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಈ ದಿನ ಪ್ರತಿಯೊಬ್ಬ ಪ್ರಜೆಯೂ ಬಾಳ್ತಾ ಇದ್ದೀವಿ. ಆ ಸಂವಿಧಾನ ಅಡಿ ಅಡಿ ಅಡಿಯಲ್ಲೇ ಬದುಕ್ತಾ ಇದ್ದೀವಿ. ಆ ಮಹಾನ್ ನಾಯಕನಿಗೆ ಎಷ್ಟು ಕೋಟಿ ಕೋಟಿ ನಮನಗಳು ಹೇಳಿದ್ರೂ ಸಾಕಾಗಲ್ಲ. ಮಹಾನ್ ನಾಯಕನಿಂದ ಈ ದಿನ ನಾವೆಲ್ಲ ಪ್ರಜೆಗಳು ಸಮ ಬಾಳುತ್ತೆ ಬಾಳ ಸಮಾನತೆಯಿಂದ ಬಾಳ್ತಾ ಇದ್ದೀವಿ. ಆತನಿಗೆ ಎಷ್ಟು ಗೌರವ ಸಲ್ಲಿಸಿದ್ರೂ ಸಾಕಾಗೋ ಸಾಕಾಗಲ್ಲ. ಹಾಗೆ ಮತ್ತೊಮ್ಮೆ ಏನು ನವಂಬರ್ ಇಪ್ಪತ್ತಾರು ಸಂವಿಧಾನದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದು ಮಾಡಿದ್ದಾರೆ ಅವರು. ಆ ಭಗವಂತ ಭಗವಂತನಕ್ಕಿಂತನೂ ಹೆಚ್ಚು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಂವಿಧಾನ ಬರೆದಂಥ ಮಹಾನ್ ನಾಯಕನಿಗೆ ಮತ್ತೊಮ್ಮೆ ಶುಭಾಶಯಗಳು ತಿಳಿಸ್ತಾ ಅವ್ರಿಗೆ ಯಾವಾಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ. ಏನು ನವಂಬರ್ ಇಪ್ಪತ್ತಾರರಂದು ಸಂವಿಧಾನ ಪೀಠಿಕೆ ಓದಿ ಎಲ್ಲ ಮಕ್ಕಳು ಆಗಿರ್ಬೋದು, ಈಗ ಗ್ರಾ ಸರ್ಜಾಪುರ ಗ್ರಾಮ ಪಂಚಾಯತಲ್ಲಿ ಒಂದು ಸುಸಜ್ಜಿತವಾಗಿ ಒಂದು ಗ್ರಂಥಾಲಯ ಬೇಕು. ಆಲ್ರೆಡಿ ಪೂಜೆ ಮಾಡಿದ್ವಿ, ಅದು ಯಾವುದೋ ಒಂದು ಸಣ್ಣ ಆತ ಆಚರಣೆ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಎಲ್ಲ ಮಕ್ಕಳು ಒಂದು ಗ್ರಂಥಾಲಯ ಥರ ಮಕ್ಕಳು ದಿವಸ ಮನೆಯಲ್ಲಿ ಒಂದು ಪೇಪರ್ ಆಗಿರ್ಬೋದು, ಒಂದು ಪೇಪರು ಅಂದರೆ ಈಗ ರಾಜ್ಯದಲ್ಲಿ ಏನೇನು ನಡೀತದೆ ಎಲ್ಲ ತಿಳುವಳಿಕೆ ಇರ್ತದೆ. ಒಂದು ಮನೆಗೆ ಒಂದು ಪೇಪರ್ ಹಾಕ್ಸಿ ಮಕ್ಕಳಿಗೆ ಒಂದು ಪೇಪರ್ ಓದಿಸೋದಾಗಿರ್ಬೋದು. ಎಲ್ಲ ಮಕ್ಳಿಗೂ ಈ ರಾಜ್ಯದಲ್ಲಿ ಒಂದು ಸಂವಿಧಾನ ಪೀಠಿಕೆಯಲ್ಲಿ ಎಲ್ಲರೂ ಬಾಳ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಎಲ್ಲರೂ ಸಂ ಸಂವಿಧಾನ ಪೀಠಿಕೆಯಿಂದನೇ ಬಾಳಬೇಕಾಗ್ತದೆ. ಎಲ್ಲರಿಗೂ ಶುಭಾಶಯಗಳಾಗಲಿ.
ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರರಂದು ಜಾರಿಗೆ ಬಂದಂಥ ಭಾರತ ಸಂವಿಧಾನದ ಶುಭಾಶಯಗಳು. ಈ ದಿನ ಒಂದು ಹಬ್ಬವೆಂದು ಆಚರಿಸಬಹುದು. ಇಂದು ನಮ್ಮ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಮತ್ತು ಶಿಕ್ಷಕ ವೃಂದದವರು, ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರುಗಳು, ಅಧ್ಯಕ್ಷರುಗಳು, ಹಾಲಿ ಉಪಾಧ್ಯಕ್ಷರುಗಳು, ಸಿಬ್ಬಂದಿ ವರ್ಗ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಅಧಿಕಾರಿ ಪಿ ಡಿ ಒ ಅಧಿಕಾರಿಗಳಿರ್ಬೋದು, ಎಲ್ಲರ ಮುಖೇನ ಎಲ್ಲರೂ ಒಟ್ಟುಗೂಡಿ ಇವತ್ತು ಸಂವಿಧಾನದ ಭಾರತದ ಸಂವಿಧಾನ ಪೀಠಿಕೆಯ ಪೀಠಿಕೆಯನ್ನು ಪ್ರಸ್ತಾಪನೆ ಮಾಡಿ ಪೀಠಿಕೆ ಓದುವುದರ ಮೂಲಕ ಇಂದು ಭಾರತದ ಸಂವಿಧಾನದ ದಿನಾಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ.
ಸಂವಿಧಾನ ಸಮರ್ಪಣಾ ದಿನದ ಶುಭಾಶಯಗಳನ್ನ ಕೋರ್ತಾ, ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ನವೆಂಬರ್ ಇಪ್ಪತ್ತಾರರಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕರಡನ್ನು ನಮ್ಮ ಭಾರತ ಸರ್ಕಾರಕ್ಕೆ ಸಮರ್ಪಣೆ ಮಾಡಿದ ದಿನ ದಿನಕ್ಕೆ ನಾವು ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಇಡೀ ಭಾರತ ದೇಶದ ಕಟ್ಟ ಕಡೆಯ ಪ್ರಜೆಗೂ ಸಂವಿಧಾನದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಬಾಲ್ಯದ ಏಳು ವರ್ಷದ ಏಳು ವರ್ಷದ ಬಾಲಕನಾಗಿದ್ದಾಗಲೇ ಅವರು ಅವರ ತಂದೆ ತಾಯಿ ಆಗಿರ್ಬೋದು ಮತ್ತು ಅವರ ಬಂಧು ಬಳಗದವರು ಮತ್ತು ಅವರ ಗ್ರಾಮಸ್ಥರ ಬ ಜೊತೆಯಲ್ಲಿದ್ದಾಗ ಒಂದು ಮಾತನ್ನು ಸಹ ಅವರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನಂತಂದರೆ, ಮುಂದಿನ ದಿನಗಳಲ್ಲಿ ನಾನು ಒಂದು ಪುಸ್ತಕವನ್ನು ನಾನು ಬರಿತೇನೆ, ಆ ಪುಸ್ತಕವು ಎಲ್ಲರಿಗೂ ಏನು ನಮ್ಮ ಭಾರತದ ಕಟ್ಟಕಡೆ ಪ್ರಜೆಗಳಿಗೂ ಅದು ಮೀಸಲಾಗಿರಬೇಕು, ಅವರ ಹಕ್ಕು ಅವ್ರು ಪಡ್ತಕ್ಕಂಥ ಹಕ್ಕು ಪಡೆಯುವಂಥ ವಿಚಾರ ಆಗಿರಬೇಕು. ಅಂಥ ಪುಸ್ತಕವನ್ನು ನಾನು ಅವತ್ತೊಂದು ದಿನ ನಾನು ಬರಿತೀನಿ ಅಂತ ಅವತ್ತೊಂದು ಅವ್ರ ಬಂಧು ಬಳಗದವ್ರ ತಂದೆ ತಾಯಿ ಹತ್ರ ಒಂದು ಪ್ರತಿಜ್ಞೆಯನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಾರೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಐವತ್ತಾರು ಸಾವಿರ ಪುಸ್ತಕಗಳನ್ನು ಜ್ಞಾನ ಭಂಡಾರವನ್ನು ತನ್ನ ತಲೆಯಲ್ಲಿ ಇಟ್ಟುಕೊಂಡು ಓದಿ ಅವರು ಈ ಪುಸ್ತಕವನ್ನು ಸಂವಿಧಾನದ ಕರಡನ್ನು ತಯಾರಿಸ್ತಾರೆ. ಆ ಸಂವಿಧಾನವನ್ನು ಏನು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಭಾರತ ಸರ್ಕಾರ ಏನು ಅವತ್ತು ಬಾಬು ಜಗಜೀವನ್ ರಾಮ್ ಅವರು ಮತ್ತು ಸರ್ದಾರ್ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಅವತ್ತು ಸಂವಿಧಾನವನ್ನು ಸಮರ್ಪಣೆ ಮಾಡ್ತಾರೆ. ಇವತ್ತು ಆ ಸಮರ್ಪಣೆ ಮಾಡಿದ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಏನು ನಾವು ಈ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಮೀಸಲಾಗಿ ಮೀಸಲು ರಿಸರ್ವೇಷನ್ ಆಗಿ ಮೀಸಲು ಅವರು ಬರೆದಿರ್ತಕ್ಕಂಥ ಅಡಿ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾನು ಉಪಾಧ್ಯಕ್ಷನಾಗಿದ್ದೇನೆ. ಇವತ್ತು ಭೀಮವಂದನೆಗಳನ್ನ ಆ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಮರ್ಪಣೆ ಮಾಡ್ತೇನೆ. ಈ ಈ ಹಾಗಾಗಿ ಏನು ಇವತ್ತು ಸಂವಿಧಾನದ ದಿನವಾಗಿರೋದ್ರಿಂದ ಕಟ್ಟ ಕಡೆ ಪ್ರಜೆಗಳಿಗೂ ಇವತ್ತು ಸಂವಿಧಾನದ ಶುಭಾಶಯಗಳನ್ನ ಕೋರ್ತೇನೆ ಅಂತ ಹೇಳ್ತಾ ಜೈ ಭೀಮ್, ಭೀಮವಂದನೆಗಳು.